ಮೇಲೆ ಮೇಲೆ ಮೇಲೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈಗ ಮುಂಜಾವಿನ ಐದು ಗಂಟೆ. ಉಡುಪಿಯ ಮಾರ್ಪಳ್ಳಿಯಲ್ಲಿದ್ದಾರೆ. ಮಾರ್ಪಳ್ಳಿಯ ಮಹಾಲಿಂಗೇಶ್ವರ ಚೆಂಡೆ ಬಳಗದ ಹತ್ತೊಂಬತ್ತನೇ ವರ್ಷದ ಹುಲಿವೇಷ ಸೇವೆ. ಎರಡು ದಿನಗಳ ಕಾಲ ಉಡುಪಿಯಲ್ಲಿ ಹುಲಿವೇಷಗಳ ಅಬ್ಬರ. ಆದ್ರೆ ಅವರ ರಾತ್ರಿ ಬದುಕು ಹೇಗಿರುತ್ತೆ?
ಅಬ್ಬರಗಳು ನಮಗೆ ನೋಡಲಿಕ್ಕೆ ತುಂಬ ಚಂದ, ಎಲ್ಲವೂ ಚಂದ. ಆ ಸ್ಟೆಪ್ ಕೇಳಿದ ಕೂಡಲೇ, ಪೆಟ್ಟು ಕೇಳಿದ ಕೂಡಲೇ ನಮಗೂ ಕಾಲು ಅಂದಾಡಿ ಆಟೋಮೆಟಿಕ್ಕಾಗಿ ಹೋಗೇ ಬಿಡುತ್ತೆ. ಆದರೆ ಅದರ ಹಿಂದಿನ ಕಷ್ಟಗಳು ಆ ಹುಲಿವೇಷ ಹಾಕಿದವರಿಗೆ, ಅನುಭವಿಸಿದವರಿಗೆ ಗೊತ್ತದು. ಅದರ ಹಿಂದೆ ಎಷ್ಟು ಒದ್ದಾಟ ಇದೆ, ನಂತರ ಎಷ್ಟು ಒದ್ದಾಟ ಇದೆ, ಎಲ್ಲ ತುಂಬ ಕಷ್ಟ ಇದೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬೆಳಗ್ಗಿನಿಂದ ರಾತ್ರಿವರೆಗೂ ಕುಣಿದಿರ್ತಾರೆ. ಮೈ ಇಡೀ ಒಂಥರ ಅದಿರಿ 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 ಅವರಿಗೆ ಅವರಿಗೆ ಏನು ಈಗ ಮಲಗಿದವರಿಗೆ ಎಲ್ಲಿದ್ದೇವೆ ಅನ್ನೋದೇ ಅವರಿಗೆ ಗೊತ್ತಿಲ್ಲ.
ಹ್ಮ್
ರಾತ್ರಿ ಎಷ್ಟೋ ಜನಕ್ಕೆ ಒಂದೊಂದು ಸರ್ತಿ ಇದ್ದಕ್ಕಿದ್ದಾಗೆ ಎಚ್ಚರ ಆಗ್ತದೆ, ಎಚ್ಚರ ಆಗ್ತಾರೆ, ಮತ್ತು ಕೆಲವರು ಸರಿ ಇರ್ತಾರೆ.
ಹಾ
ಕೆಲವರಿಗೆ ಚಳಿ ಜಾಸ್ತಿ ಆಗ್ತದೆ, ಚಳಿ ಜಾಸ್ತಿ ಆಗಿ ನಡಗಲಿಕ್ಕೆ ಶುರು ಆಗ್ತಾರೆ.
ಹಾ
ನಾವು ಆ ಹೊತ್ತಿಗೆ ನಾವೇನಾದರೂ ಇದ್ದರೆ ಸ್ವಲ್ಪ ಏನಾದರೂ ಅವರನ್ನು ನೋಡಿಕೊಂಡು ಅದನ್ನು ನೋಡ್ಕೊಳ್ಳಿಕ್ಕೆ ಇರಬೇಕಾಗ್ತದೆ.
ಹಾ
ಕೆಲವರು ನಿದ್ರೆಯಲ್ಲಿ ಒಂದೊಂದು ಸರ್ತಿ ಎದ್ದು ಹೋಗುವ ಅಭ್ಯಾಸ ಇದ್ದವರು ಇರ್ತಾರೆ ಕೆಲವರು. ಅದು ಈ ಅದು ಯಾವಾಗಲೂ ಇರ್ತದೆ ಅಂತೇಳಿಲ್ಲ, ಈ ಸಮಯದಲ್ಲಿ ಅದಿರ್ತದೆ ಒಂದು.
ಹಾ ಹಾ ಹಾ
ಮತ್ತೊಂದು, ಈ ಕೆಲವು ನಾವು ಹಾಕುವ ಜಾಗಗಳು ಸುತ್ತಮುತ್ತಲಿನ ಪರಿಸರದ ಪ್ರಭಾವ ಅವರ ಮೇಲೆ ಬೀಳುವುದರಿಂದ, ಅವರು ಹುಲಿ ವೇಷದಲ್ಲಿ ಇರುವುದರಿಂದ ಅದು ಏನಾದರೂ ತೊಂದರೆಗಳು ಆಗುವಂಥದ್ದು ಕೂಡ ಸಂದರ್ಭ ಇರ್ತದೆ.
ಹಾ ಹಾ ಹಾ
ಈ ಕೆಲವರಿಗೆ ನೀವು ನೋಡಿ ಲೋಬಾನ ಹಾಕುವಾಗ ಕೆಲವರಿಗೆ ಒಂಥರ ಆವೇಶ ಬಂದ ಹಾಗೆ ಆಗುದಂತೇಳಿ, ಈ ರಾತ್ರಿ ಕೂಡ ಕೆಲವು ಸರ್ತಿ ಕೆಲವರಿಗೆ ಒಂಥರ ಏನಾದರೂ ಹೆಚ್ಚು ಕಡಿಮೆ ಆಗುವ ಸಂದರ್ಭ ಇದ್ದರೆ ಮುಂಜಾಗರೂಕತಾ ಕ್ರಮ ಅಂತೇಳಿ ನಾವು ಒಂದೆರಡು ಜನ ಎಚ್ಚರದಲ್ಲಿ ಇದ್ದೇ ಇರ್ತೇವೆ.
ಹಾ
ಕೆಲವರಿಗೆ ರಾತ್ರಿ ಚಳಿ ಜಾಸ್ತಿ ಆಗ್ತದೆ, ಜ್ವರ ಬರ್ತದೆ. ಆ ಸಮಯದಲ್ಲಿ ನಾವೇನಾದರೂ ಮದ್ದ ಏನೋ ಬೇಕಾಗ್ತದೆ, ನೋಡ್ತಾ ಇರಬೇಕಾಗ್ತದೆ.
ಹಾ ಹಾ ಹಾ
ಅಂದರೆ ಕೆಲವರು ಹೇಳ್ತಾರೆ, ಹೇಳಲಿಕ್ಕೆ ಒಂದೇ ಸರ್ತಿ ಹೇಳಲಿಕ್ಕೆ ಆಗುವುದಿಲ್ಲ ಅವರಿಗೆ, ಅವರಿಗೆ ಹಿಡಲಿಕ್ಕೆ ಒಂದು ಎರಡು ಜನ ಬೇಕಾಗ್ತದೆ.
ಹಾ
ಅಂದರೆ ಕೈ ಒಂದು ಸರ್ತಿ ಎಲ್ಲ ಇದಾಗಿರ್ತದಲ್ಲ, ಹಾಗೆ ಅವರಿಗೆ ಎಬ್ಬಿಸಲಿಕ್ಕೆ ಜನ ಬೇಕಾಗ್ತದೆ.
ಹಾ ಹಾ
ಕೈ ಕೊಟ್ಟೇ ಎಬ್ಬಿಸ್ಬೇಕು ನಾವು, ಅಥವಾ ಬೆನ್ನಿಗೆ ಸಪೋರ್ಟ್ ಕೊಟ್ಟೇ ಎಬ್ಬಿಸಬೇಕಾಗ್ತದೆ.
ಎಬ್ಬಿಸ್ಬೇಕು. ಹಾ
ಯಾಕಂದರೆ ಅವರಿಗೆ ಅವ್ರಿಗೆ ಏನು ಒಂಥರ ಮಲಗಿದಲ್ಲಿ ಹೀಗೆ ಮಲಗಿದರೆ ಹಾಗೆ ಕೈಕಾಲು ಬಿಟ್ಕೊಂಡೇ ಮಲಗಿಟ್ಟಿರ್ತಾರೆ.
ಹಾ ಹಾ
ಮತ್ತೆ ಒಂದು ಸರ್ತಿ ಕೈ ಬೆಂಡ್ ಮಾಡಲಿಕ್ಕೆ ಬರೋದಿಲ್ಲ, ಕಾಲು ಬೆಂಡ್ ಮಾಡಲಿಕ್ಕೆ ಬರೋದಿಲ್ಲ.
ಬರುದಿಲ್ಲ. ಹಾ ಹಾ ಅದೇ ಆ ಹುಡುಗ ಈ ರೀತಿ ಕೈ ಅಗಲಿಸ್.
ಆ ಹೊತ್ತಿಗೆ ಸ್ವಲ್ಪ ನೋಡಿ, ಹಾಂ ಹೌದು ಹಾಗೆ ಇಟ್ಟಿದ್ದು ನೋಡಿ.
ಹಾ ಹಾ
ಅದಕ್ಕೋಸ್ಕರ ನಾವು ಸ್ವಲ್ಪ ಹೊತ್ತು ಕೈಯನ್ನೆಲ್ಲ ಮೇಲೆ ಕೆಳಗೆ ಮಾಡಿಕೊಂಡು ಸ್ವಲ್ಪ ಎಕ್ಸಸೈಸ್ನ ಹಾಗೆ ಮಾಡಿ ಮತ್ತೆ ಮೆಲ್ಲ ಅವರನ್ನು ಎಬ್ಬಿಸಿ ಮತ್ತೆ ಅವರು ಉಚ್ಚೆ ಮಾಡಲಿಕ್ಕೆ ಹೋಗುದಿದ್ರೆ ಎಲ್ಲಿ ಬೇಕು ಸಪೋರ್ಟ್ ಬೇಕು.
ಹಾ ಹಾ
ಮೈ ಮಾಲ್ತದೆ ಕೆಲವರಿಗೆ, ಹಾಗೆ ಬೀಳುವಂಥ ಸಂದರ್ಭ ಇರ್ತದೆ.
ಹಾ ಹಾ ಹಾ
ಅದಕ್ಕೋಸ್ಕರ ಒಂದು ನಾವು ಇರ್ತೇವೆ ನೋಡಿ. ಕೆಳಗೆ ನಾವು ಬ್ಯಾನರ್ ಹಾಕ್ತೇವೆ, ಪ್ಲಾಸ್ಟಿಕ್ಕಿನ ಬ್ಯಾನರ್ಗಳು ನೋಡ್ಬೋದು ನೀವು.
ಹಾ ಹಾ
ಆಮೇಲೆ ಅದರ ಮೇಲೆ ಮಲಗಬೇಕು. ಅದು ಯಾಕೆ ಅಂತ ಹೇಳಿದರೆ ನೀವು ಬೇರೆ ಬಟ್ಟೆ ಗಿಟ್ಟೆ ಎಂತ ಹಾಕಿದರೂ ಕೂಡ ಅದರ ಪೇಂಟ್ ಯಾವುದು ಉಳಿಯುವುದಿಲ್ಲ, ಎಲ್ಲ ಬಟ್ಟೆಯಲ್ಲಿ ಅಂಟಿಕೊಂಡು ಒಟ್ಟಿಗೆ ಬರ್ತದೆ.
ಉಳಿಯೋದಿಲ್ಲ.
ಯಾಕಂದರೆ ಇನ್ನು ಮರುದಿವಸಕ್ಕೂ ಕೂಡ ಬೇಕಾಗಿರೋದ್ರಿಂದ ಅದನ್ನೇನು ಮಾಡಲಿಕ್ಕೆ ಆಗುವುದಿಲ್ಲ.
ಹಾ
ಪ್ಲಾಸ್ಟಿಕ್ಕಿನ ಬ್ಯಾನರ್ಗಳಲ್ಲೇ ಮಲಗ್ತಾರೆ.
ಈಗ ಚಳಿ ಆಗ್ತದೆ ರಾತ್ರಿ, ಕೆಲವರಿಗೆ ತುಂಬ ಚಳಿ ಆಗ್ತದೆ, ಅದಕ್ಕೋಸ್ಕರ ಒಂದು ಬಟ್ಟೆ ಹಾಕೊಳ್ತಾರೆ. ಇಲ್ಲದಿದ್ದರೆ ಬಟ್ಟೆ ಕೂಡ ಹಾಕೊಳ್ಳಿಕ್ಕೆ ಇಲ್ಲ ಅನ್ನೋದೇ ಒಂದು, ಯಾಕಂದರೆ ಬಟ್ಟೆ ಹಾಕಿದ ಕೂಡಲೇ ಪೇಂಟ್ ಹೋಗ್ತದೆ, ಎದ್ದು ಹೋಗ್ತದೆ ಅಂತೇಳಿ ಹೇಳಿ.
ಹಾ ಪೇಂಟ್ ಹೋಗುತ್ತೆ. ಹಾ ಹಾ
ಮತ್ತು ಕೆಲವರಿಗೆ ಎಷ್ಟೋ ಎಲ್ಲ ತಿರುಗಿ ಬಂದಿರೋದ್ರಿಂದ ಮತ್ತು ಮಳೆ ಕೂಡ ಬಂದಿದ್ದರು ಅಂತೇಳಿ ಆದರೆ ತುಂಬ ಥಂಡಿ ವಾತಾವರಣ ಇದ್ದರೆ ಬೇಗ ಅವರಿಗೆ ಚಳಿ ಆಗ್ತದೆ.
ಹಾ ಹಾ ಹಾ
ಹಾಗೆ ಹಾಗೆ ಈಗ ಮಲ್ಕೊಂಡಿದ್ದಾರೆ. ಇನ್ನೀಗ ಮರುದಿವಸ ಬೆಳಿಗ್ಗೆ ಮತ್ತೆ ಪುನಃ ಏಳಬೇಕು.
ಹಾ
ಇನ್ನೀಗ ಐದೂವರೆ ಸಾಧಾರಣ ಒಬ್ಬೊಬ್ಬರು ಏಳಲಿಕ್ಕೆ ಶುರು ಮಾಡ್ತಾರೆ. ಮೆಲ್ಲ ಅವರದ್ದು ಬೆಳಗ್ಗಿನ ನಿತ್ಯಾನಿಕಗಳು, ಸ್ನಾನ ಏನು ಮಾಡಲಿಕ್ಕಿಲ್ಲ, ನಿತ್ಯಾನಿಕಗಳನ್ನೆಲ್ಲ ಮುಗಿಸಿಕೊಂಡು ಮತ್ತೆ ಏಳು ಏಳುವರೆ ಒಳಗೆ ನಾವು ಮತ್ತೆ ಪುನಃ ತಯಾರಾಗಿ ಮತ್ತೆ ಪುನಃ ಈ ದಿನದ ಕಾರ್ಯಕ್ರಮಗಳಿಗೆ ಹೊರಡುವಂಥದ್ದು ಸಿಸ್ಟಮ್.
ಇಲ್ಲ, ಹೊರಡೋದು.
ಮೆಲ್ಲ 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 ಮುಟ್ಟಿದ್ರಿ, ಅವು ಪೇಪರ್ ಉಂಡಾಯ್ತು ನಿಮಗೆ. ಇದು ನೋಡಿ, ಏಳಲಿಕ್ಕೆ ಆಗೋದಿಲ್ಲ ಅವರಿಗೆ, ಅದೇ ಬಲ ಸಿಗುವುದಿಲ್ಲ ಒಂದೊಂದು ಸರ್ತಿ.
ಹಾ ಬೇಕೇ ಬೇಕೆ.
ಅದಕ್ಕೋಸ್ಕರ ಸಪೋರ್ಟಿಗೆ ನಾವು ಬೇಕೇ ಆಗ್ತದೆ.
ಹಾ,
ಹಾಂ, ಒಳ್ಳೆ ಜೋರು ನೋಡಿ. ಇವರು ಸುಬ್ರಹ್ಮಣ್ಯ ಉಪಾಧ್ಯಾಯರು ಅಂತೇಳಿ ಹೇಳಿ, ಇವರು ಹತ್ತೊಂಬತ್ತು ವರ್ಷ ಮಾರ್ಪಳ್ಳಿಯಲ್ಲಿ, ಅದರ ಹಿಂದೆ ಕೂಡ ಎರಡು ವರ್ಷ ಅಲೆಯೂರಿನ ಬಳಗದಲ್ಲಿ ಅವರು ವೇಷ ಹಾಕಿದವರು. ಸಾಧಾರಣ ಮಟ್ಟಿಗೆ ಹುಲಿವೇಷನ ಒಳ ಹೊರಗುಗಳು, ಆಳ ಹರಿವುಗಳನ್ನು ಎಲ್ಲವನ್ನ ತಿಳ್ಕೊಂಡವರು ಇವರು, ನಮ್ಮ ಟೀಮಿನ ಪ್ರಧಾನ ಒಂದು ಕಲಾವಿದರು.
ನಮಸ್ಕಾರ ಸರ್. ಸರ್, ನಮಗೆ ಸಾಮಾನ್ಯ ಹುಲಿವೇಷ ಅಂತ ಹೇಳಿದರೆ ಅಷ್ಟಮಿ ಮತ್ತು ವಿಟ್ಲಪಿಂಡಿಗೆ ಅಬ್ಬರದ ಕುಣಿತ, ತಾಸೆಯ ಪೆಟ್ಟು ಭಯಂಕರ ಅಂತ. ಅದು ನನಗೆ ಅದು ಕುತೂಹಲಗೊಂಡು ಇವ್ರು ರಾತ್ರಿ ಹೇಗೆ ಕಳೀತಾರಪ್ಪ ಅಂದರೆ ಇಡೀ ಪೈಂಟ್ ಹಾಕಿರ್ತಾರೆ, ಅದು ಇಡೀ ಮೈಗೆ ಅಂಟಿಕೊಂಡು ಅಥವಾ ದಪ್ಪ ದಪ್ಪ ಇದ್ದ ಥರ ಆಗಿರುತ್ತೆ, ನಿದ್ದೆನೂ ಇರಲ್ಲ, ಅಥವಾ ಇಡೀ ದಿನ ಸಂಚಾರದಲ್ಲಿ ಮೈ ಹುಡಿಯಾಗಿರುತ್ತೆ. ಸೊ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದಕ್ಕೆ ವಯಸ್ಸಿನ ಇದೇ ಇಲ್ಲ, ಹುಡುಗರು ಅಂತ ಅಲ್ಲ, ಹುಡುಗಿಯರು ಕೂಡ ಇರ್ತಾರೆ. ಸರ್, ಇದು ಹೇಗೆ ಅಂದರೆ ನಿಮ್ಗೆ ಯಾವ ರೀತಿ ಅನುಭವ ಆಗುತ್ತೆ, ಯಾವ ರೀತಿ ಕಷ್ಟ ಆಗುತ್ತೆ, ಅದೆಲ್ಲವನ್ನು ಹೇಗೆ ಮರಿತೀರಿ ಅಂತ?
ಇಲ್ಲ ಸರ್, ಇದು ಹುಲಿವೇಷ ಅಂತ ಹೇಳುವಂಥದ್ದು ಒಂದು ತುಂಬ ಒಂದು ನಮಗೆ ಮೈ ರೋಮಾಂಚನ ಆಗುವಂಥ ವಿಚಾರ ಇದು. ಒಂದು ಸರಿ ಇದರ ಹುಚ್ಚು ಹಿಡೀತು ಅಂತ ಹೇಳಿದರೆ ಪಕ್ಕಕ್ಕದು ಹೋಗುವುದಿಲ್ಲ. ಏನಾದರೂ ಇದ್ದರೂ ಕೂಡ ಈ ಇಲ್ಲಿಯ ಹುಲಿವೇಷ ಹಾಕಿ ಕೂಡಲೇ ಮೈ ಉರಿ ಬರ್ತದೆ ಅಂತ ಹೇಳ್ತಾರಲ್ಲ, ಆ ಉರಿ ಎಲ್ಲಿವರೆಗೆ ಅಂತ ಹೇಳಿದರೆ ಒಂದು ಲೋಬಾನ ಹಾಕುವಲ್ಲಿವರೆಗೂ ಉರಿ. ಒಂದು ಸರಿ ಆ ಲೋಬಾನ ಸೇವೆ ಅಂತೇಳಿ ಆಯಿತಾ, ಅವಾಗೇನಾಗ್ತದೆ, ಇಲ್ಲ ಟಾಸೆ ಪೆಟ್ಟು ಹೊಡಿತಾರೆ.
ಹಾಂ
ಟಾಸೆ ಪೆಟ್ಟು ಹೊಡೆದ ಕೂಡಲೇ ಮನಸ್ಸೆಲ್ಲ ಒಂದು ಸರಿ ಅದು ಎಲ್ಲ ಬಿಟ್ಕೊಂಡಾಯಿತು. ಅಲ್ಲಿ ಮತ್ತೆ ಯಾವುದು ನಿಮ್ಮ ಉರಿ ಗಿರಿ ಯಾವುದು ಇಲ್ಲ.
ಒಂದು ಸರಿ ಕುಣಿಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಆಮೇಲೆ ಎಲ್ಲ ಒಂದು ಎರಡು ಮೂರು ಎಲ್ಲ ಇಡೀ ದಿವಸ ಆ ದಿವಸ ಕುಣಿದ ಮೇಲೆ ರಾತ್ರಿ ಮಲ್ಕೊಳ್ಳುವ ವ್ಯವಸ್ಥೆ. ಮಲ್ಕೊಳ್ಳುವಾಗ ಮನೆಯಲ್ಲಿ ಮಲ್ಕೊಂಡಾಗೆ ಆರಾಮಲ್ಲಿ ಮಲ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಆ ಒಂದು ದಿವಸ ಕುಣಿದ ಸುಸ್ತಿರ್ತದೆ, ಹಾಗಾಗಿ ಬಿದ್ದುಕೊಂಡು ಕೂಡಲೇ ನಿದ್ದೆ ಬರ್ತದೆ.
ಹೌದು.
ಅದು ಕೂಡ ನಿದ್ದೆ ಹಾಗಂತ ಹೇಳಿದರೆ ಅದು ಈ ಲೋಕವೇ ಅಲ್ಲ ಅದು.
ಹಾ
ಯಾಕಂತೇಳಿದರೆ ನಾವು ನಮ್ಮಲ್ಲಿ ನಾವು ಸಣ್ಣ ಮಕ್ಕಳೆಲ್ಲ ಇದ್ದಾರೆ ಅಂತೇಳಿ, ಮತ್ತು ನನ್ನ ಮೊದಲಿಂದ ಕೂಡ ನಮ್ಮದೊಂದು ವ್ಯವಸ್ಥೆ ಉಂಟು, ನಮ್ಮನ್ನು ಕಾಯ್ಲಿಕ್ಕೆ ಒಂದು ಜನ ಅಂತೇಳಿ.
ಹಾ
ಯಾಕಂದರೆ ನಮ್ಮಲ್ಲಿ ಒಂದು ಅನುಭವಗಳಾಗಿದೆ ಕೆಲವೆಲ್ಲ. ಅಂದರೆ ಈ ಮಲ್ಕೊಂಡ ಹುಡುಗರಾಗಲಿ ಯಾರೇ ಆಗಲಿ ಅವರಂದರೆ ಇಲ್ಲಿ ಅವರ ಸ್ಥಿಮಿತದಲ್ಲಿ ಇರುವುದಿಲ್ಲ ಚೂರು ಕೂಡ.
ಹಾ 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 ಹಾ
ಈಗ ಅದು ನಮ್ಮಲ್ಲಿ ಅದಕ್ಕೋಸ್ಕರ ಕಾಯ್ಲಿಕ್ಕೆ ಒಂದು ಎರಡು ಜನ ಇವರು ಬರ್ತಾರೆ, ನಮ್ಮ ಬಳಗದವರೇ ಇವ್ರು ಬರ್ತಾರೆ. ಇವರು ಎಷ್ಟು ಜವಾಬ್ದಾರಿ ಮಾಡ್ತಾರೆ ಅಂತ ಹೇಳಿದರೆ, ಮೊದಲಿನ ದಿವಸ ಪೈಂಟ್ ಹಾಕುವಾಗಲೂ ಇವ್ರು ಬಂದಿರ್ತಾರೆ ಇಲ್ಲಿ.
ಹಾ
ಯಾಕಂದರೆ ನಮ್ಮಲ್ಲಿ ನಾವೇ ಪೈಂಟಿಂಗ್ ಕೂಡ ಮಾಡ್ಕೊಳ್ಳೋದು, ನಮ್ಮ ಬಳಗದ ಮೆಂಬರ್ಸೇ ಮಾಡ್ಕೊಳ್ತೀವಿ.
ಹಾ
ಆ ದಿವಸ ರಾತ್ರಿ ನಿದ್ದೆ ಬಿಟ್ಟಿರ್ತಾರೆ, ಮರುದಿವಸ ಮತ್ತೆ ನಮ್ಮ ಹುಲಿವೇಷ ಬಿಟ್ಟು ತಿರುಗ್ತಾ ಇರ್ತಾರೆ.
ಹಾ
ಈಗ ಈ ರಾತ್ರಿ ಪುನಃ ಇವ್ರು ನಮ್ಮನ್ನು ಕಾಯ್ತಾ ಇರ್ತಾರೆ.
ಕಾಯ್ತಾರೆ. ಹಾ
ಆ ಕಾಯುವಾಗಲೂ ಕೂಡ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದು ಚೂರು ಒಬ್ಬ ಏನಾದರೂ ಮೈ ಅಲ್ಗಾಡಿಸಿದ ಕೂಡಲೇ ಹೋಗಿ ಕೇಳ್ತಾರೆ ಅವ್ನಿಗೆ ಏನು ಬೇಕು.
ಹಾ
ಯಾಕಂದರೆ ಅವನಿಗೆ ಗೊತ್ತಿರೋದಿಲ್ಲ ನಾನೀಗ ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಅವನಿಗೆ ಗೊತ್ತಿಲ್ಲ.
ಗೊತ್ತಿರಲ್ಲ.
ಕೆಲವರು ಬೊಬ್ಬೆ ಹೊಡಿತಾರೆ, ಸುಸ್ತಾಗಿರ್ತದೆ, ಬೊಬ್ಬೆ ಹೊಡಿತಾರೆ, ಏನೇನೋ ಮಾತಾಡ್ತಾರೆ. ಇಲ್ಲ, ನಾವು ಅದಕ್ಕೋಸ್ಕರ ಇಲ್ಲಿ ಬಾಗಿಲು ಹಾಕಿಡ್ತೇವೆ, ನಿದ್ದೆ ಕಣ್ಣಲ್ಲಿ ಎತ್ಕೊಂಡು ಹೋಗ್ತಾರೆ, ಹೊರಡ್ತಾರೆ ಸೀದಾ.
ಹಾ ಹಾ
ಎಲ್ಲಿ ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ ಆ ರೀತಿ. ಅದಕ್ಕೆ ಇವರೆಲ್ಲ ಫುಲ್ ಕ್ಲೋಸ್ ಮಾಡಿ, ಒಂದು ವೇಳೆ ಏನಾದರೂ ಯಾರಿಗೆ ಎದ್ದರೆ ಅವನಿಗೆ ಏನು ಬೇಕು, ಈವನ್ ಅವನಿಗೆ ಏನಾದರೂ ಯೂರಿನ್ ಪಾಸ್ ಮಾಡಲಿಕ್ಕೆ ಹೋಗ್ಲಿಕ್ಕಿದ್ರು ಕೂಡ ಸ್ವತಃ ಇವರೇ ಕರ್ಕೊಂಡೋಗಿ ಅವ್ರ ವ್ಯವಸ್ಥೆ ಮಾಡಿಸಿ ಮತ್ತೆ ಬಂದು ಮಲಗಿಸ್ತಾರೆ.
ಅಲ್ಲಿಗೆ. ಹಾ ಹಾ
ಎಷ್ಟೋ ಜನರಿಗೆ ಅವ್ರು ಹೋಗಿ ರಾತ್ರಿ ಯೂರಿನ್ ಪಾಸ್ ಮಾಡಿ ಬಂದಿದ್ದಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಹಾ ಹಾ ಹಾ
ನಿನ್ನೆ ನಿನ್ನೊಂದು ಎಂಥ ಉಪದ್ರ ಇತ್ತು ಮಾರ ಅಂತ ಹೇಳುವಾಗಲೇ, ಹೌದಾ ನಾನಷ್ಟು ಮಾಡಿದೇನಾ, ಆ ರೀತಿ ಈ ಅನುಭವಗಳು ನನ್ನ ಹತ್ರ ಉಂಟು.
ಹಾ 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 ಹಾ
ಯಾಕಂದರೆ ನಾನು ಮೊದಲು ಮೊದಲು ಈಗ ಸ್ವಲ್ಪ ಸ್ವಲ್ಪ ಅನುಭವ ಆಯಿತು. ಮೊದಲೆಲ್ಲ ನಂದು ಅದೇ ಅವಸ್ಥೆ ಇತ್ತು. ನಾನು ರಾತ್ರಿ ಇದ್ದಿದ್ದೇನಂತೆ, ನಾನು ಅಲ್ಲಿ ಹೋಗಿದ್ದೇನಂತೆ, ಇಲ್ಲಿ ಹೋಗಿದ್ದೇನೆ, ನನಗೆ ಗೊತ್ತಿಲ್ಲ. ಆದರೆ ಎದ್ದದ್ದು ಹೌದು, ಯಾಕಂದರೆ ಇವರು ನೋಡಿದ್ದಾರೆ ಇವರು.
ಹಾ
ಮತ್ತು ಹುಲಿವೇಷದ ಈ ಉಮೇದ್ನಲ್ಲಿ ನಿಮಗೆ ಈ ಉರಿ ಮತ್ತೆ ಗೊತ್ತಾಗೋದಿಲ್ಲ.
ಹಾ
ಮೊದಲು ಬಣ್ಣ ಹಾಕುವಾಗ ಒಂದು ಇದು ಇದರ ವ್ಯವಸ್ಥೆ ಅಂತ ಹೇಳಿದರೆ ಒಳಗಿಂದ ವೇದನೆ ಇರ್ತದೆ, ಹೊರಗಡೆ ನಾವು ಆ ವೇದನೆ ಕೊಡಲಿಕ್ಕೆ ಆಗುವುದಿಲ್ಲ.
ಹಾ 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 ಹಾ
ಇದರೊಂದು ಸಂತೋಷ ಹೊರಗೆ ಕೊಡ್ತೇವೆ. ಯಾಕಂತ ಹೇಳಿದ್ರೆ ನಾವೇನಾದರೂ ಚೂರು ಡೌನ್ ಆಗ್ತಾ ಇದ್ದ ಹಾಗೆ ಜನರಿಗೂ ಯಾವರೆಂತ ಮಾರ್ರೆ ಏನೂ ಇಲ್ಲ ಎಂತ ಇದು ಮಾಡೋದಿಲ್ಲ. ಆದರೆ ಒಳಗಿಂದ ಉರಿ ಹಿಡ್ಕೊಂಡು ಹೊರಗೆ ಅವರಿಗೆ ಸಂತೋಷ ಕೊಡುವಂಥ ಒಂದು ವಿಶೇಷ ಕಲೆ ಇದು.
ಹಾ.